Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಒಂದು ಒಳ್ಳೆ ಆಯುರ್ವೇದಿಕ್ ಗಿಡ ಕಣ್ರಿ. ಇದು ಆಲ್ರೆಡಿ ಎಲ್ಲೂ ಸಿಗ್ತಾ ಇಲ್ಲ, ತುಂಬ ರೇರಾಗಿ ಸಿಗ್ತಾಯಿದೆ. ಈ ಹಳ್ಳಿ ಹಳ್ಳಿ ಕಡೆಯೇ ತುಂಬ ರೇರಾಗಿ ಸಿಗ್ತಾಯಿದೆ. ಅದು ನಾನಂತೂ ಇವತ್ತು ತುಂಬಾ ಹುಡುಕಿ ತಂದಿರೋಂಥದ್ದು. ಇವಾಗ ಇದು ಫುಲ್ಲು ಅಳಿವಿನಂಚಿನಲ್ಲಿರೋ ಗಿಡ ಇದು. ನಾನು ಹೇಳ್ತೀನಿ, ಇದೆಲ್ಲಾದರೂ ಸಿಕ್ತು ಅಂದರೆ ಸ್ಟೋರ್ ಮಾಡಿಟ್ಕೊಳ್ಳಿ. ಗಿಡನ ಒಂದು ಪಾಟಲ್ಲೂ ಸಹ ಹಾಕಿ, ಪಾಟಲ್ಲಿ ಆರಾಮಾಗಿ ಬರುತ್ತೆ ಕಣ್ರಿ. ಈ ಗಿಡದ್ದು ಏನು ಔಷಧಿ ವಿಶೇಷತೆ ಅಂತಂದರೆ, ಫಸ್ಟ್ ಎಲೆ ತೋರಿಸ್ತೀನಿ ನೋಡಿ. ಇಲ್ಲಿ ಎಲೆ ನೋಡಿ, ಹೀಗೆ ದೊಡ್ಡ ದೊಡ್ಡದಾಗಿ ಎಲೆ ಬಿಡ್ತದೆ. ಯೆಲ್ಲೋ ಕಲರು ಹೂ ಬಿಡುತ್ತೆ ಸ್ನೇಹಿತರೆ. ಆದರೆ ಇವಾಗ ಇದ್ರದ್ದು ಹೂವಿನ ಸೀಸನ್ ಎಲ್ಲ ಮುಗ್ದೋಗಿದೆ. ಇದೇನು ಅಂದರೆ ಇವಾಗ ಕಾಯಿ ಸೀಸನ್ ಬಿಡೋ ಅಂಥದ್ದು ನೋಡಿ. ಈ ಥರ ಎಳೆಕಾಯಿ ಆದರೆ ಈ ಥರ ಇರುತ್ತೆ, ಬಲ್ತಿರೋದು ಈ ಥರ ದೊಡ್ಡ ದೊಡ್ಡದಾಗಿ ಇರುತ್ತೆ ಕಣ್ರಿ. ಸೌಂಡ್ ಕೇಳಿಸ್ತಾ ಇರ್ಬೋದು, ಫುಲ್ಲು ಡ್ರೈ ಆಗಿರೋದಕ್ಕೆ ಒಳ್ಳೆ ಸೌಂಡ್ ಬರ್ತಾಯಿದೆ ಕಣ್ರಿ. ಇದರೊಳಗೆ ಸಣ್ಣ ಸಣ್ಣ ಈ ಥರ ಸೀಡ್ಸ್ಗಳಿರುತ್ತೆ ಕಣ್ರಿ. ಇದೇನು ಬಿಡಿಸೋದೇನು ತುಂಬ ಕಷ್ಟ ಏನಿಲ್ಲ, ತುಂಬ ಸುಲಭ ಕಣ್ರಿ. ನೋಡಿ ಸೀಡ್ಸ್ ನೋಡಿ ಹೇಗಿದೆ. ಈ ಸೀಡ್ಸ್ನ ಏನು ಮಾಡಬೇಕು ಅಂದರೆ, ಈ ಥರ ಬಿಡಿಸಿ ಡ್ರೈ ಮಾಡ್ತಾಯಿದ್ರೆ, ಡ್ರೈ ಫ್ರೈ, ಆಯಿಲ್ ಗೀಲ್ ಏನೂ ಹಾಕ್ಬಾರ್ದು. ಫ್ರೈ ಮಾಡ್ತಾಯಿದ್ರೆ ಈ ಕಾಫಿ ಬೀಜ ಫ್ರೈ ಮಾಡ್ತೀವಿ ನೋಡಿ, ಅದೇ ಥರ ಇರುತ್ತೆ ಸ್ನೇಹಿತರೆ. ಇದನ್ನು ಈ ಪೌಡ್ರನ್ನ ಹಾಕಿ ಇದು ಹಾಲು ಹಾಕ್ದೇ ಡಿಕಾಕ್ಷನ್ ಟೈಪ್ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ಏನಕ್ಕೆ ಉಪಯೋಗ ಅಂದರೆ, ಈ ವಯಸ್ಸಾದಂಥವರಿಗೆ ಈ ಡ್ರಾಪ್ ಡ್ರಾಪ್ ಯೂರಿನ್ ಥರ ಹೋಗ್ತಾ ಇರುತ್ತೆ ನೋಡಿ, ಅವರು ಇದ್ರ ಟೀ ಕುಡಿದ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗೆ ಇದರ ಸೊಪ್ಪಿದೆ ಅಲ್ಲ, ಈ ಸೊಪ್ಪು ಬಂದು ಈ ಬಿದ್ದಿರ್ತಾರೆ ನೋಡಿ, ಬಿದ್ದು ಕಾಲು ಉಳ್ಕೋಗಿರೋದು, ಆಮೇಲೆ ಕಾಲಲ್ಲಿ ಗಾಯ ಬರ್ತಾ ಇರೋದು, ಗಾಯ ಆಗಿರೋದು ಅದೆಲ್ಲ ಇತ್ತು ಅಂದರೆ ಈ ಸೊಪ್ಪನ್ನ ಬೇಯಿಸ್ಬಿಟ್ಟು ಅಲ್ಲಿ ಕಟ್ಟಬೇಕು ಸ್ನೇಹಿತರೆ. ಈ ಆಯುರ್ವೇದಿಕ್ ಅಂತ ಅಂದ್ರೇ ತುಂಬ ಲೇಟು, ಎಫೆಕ್ಟ್ ಕೊಡೋದು ತುಂಬ ಲೇಟು. ಹಾಗಾಗಿ ಇದನ್ನು ಮ್ಯಾಕ್ಸಿಮಮ್ ಅಂದರೂ 21 ದಿನ ನೀವು ಇದರ ಸೊಪ್ಪನ್ನ ಕಾಲಿಗೆ ಕಟ್ಟಲೇಬೇಕಾಗ್ತದೆ. ಆವಾಗ ನೋಡಿ ಇದ್ರ ಚಮತ್ಕಾರ. ಯಾಕೆಂದರೆ ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡಿದ್ದೀನಿ. ಹಾಗಾಗಿ ಮತ್ತು ನೀವು ಇದನ್ನು ಆಯಿಲ್ ಟೈಪನ್ನು ಸಹ ಯೂಸ್ ಮಾಡ್ಕೋಬೋದು. ನಿಮಗೆ ಯಾವುದು ಬೆನಿಫಿಟ್ ಎಣ್ಣೆ ಆಗುತ್ತೋ ಆ ಎಣ್ಣೆಯಲ್ಲಿ ಈ ಕಾಯಿನೆಲ್ಲ ಜಜ್ಜಿ ಅದರೊಳಗೆ ಹಾಕಿ ಆ ಎಣ್ಣೆನೂ ಸಹ ಕಾಲಿಗೆ ಹಚ್ತಾ ಬಂದರೆ ನೋವು, ಊತ ಏನಿರುತ್ತೋ ಅದೆಲ್ಲನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ನಾನು ಇದನ್ನು ಆಲ್ರೆಡಿ ಟ್ರೈ ಮಾಡ್ತಾ ಇದ್ದೀನಿ, ಅದರಿಂದಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಮತ್ತು ಇದು ಹಾಕಿ ಗಿಡಗಳನ್ನು ಬೆಳೆಸಿಟ್ಕೊಳ್ಳಿ. ಸಡನ್ನಾಗಿ ನಮಗೆ ಬೇಕು ಅಂದರೆ ಎಲ್ಲೂ ಸಹ ಇದು ಸಿಗೋದಿಲ್ಲ. ತುಂಬ ರೇರಾಗಿ ಇದು ಇವಾಗ ಸಿಗ್ತಾ ಇರೋದು. ಯಾಕೆಂದರೆ ಮುಂಚೆ ಎಲ್ಲ ಅಲ್ಲಿ ಇಲ್ಲಿ ಗಿಡದಲ್ಲಿ ಇರೋದು, ಇವಾಗ ನಮಗೆ ಹಳ್ಳಿ ಸೈಡು ಸಿಗೋಲ್ಲ. ಹಾಗಾಗಿ ಅಳಿವಿನಂಚಿನಲ್ಲಿದೆ. ಇದನ್ನು ಆದಷ್ಟು ಪಾಟಲ್ಲಿ ಸುತ್ತಮುತ್ತ, ಇದೇನು ಅಷ್ಟು ಜಾಗ ಏನು ಅಕ್ವೈರ್ ಮಾಡ್ಕೊಳ್ಳಲ್ಲ, ಕಮ್ಮಿ ಜಾಗದಲ್ಲೇ ಸಹ ಹಾಕ್ಕೋಬೋದು. ನಾನು ಹೇಳಿದ್ನಲ್ಲ, ಇದರಿಂದ ಟೀನೂ ಸಹ ಮಾಡಿಕೊಂಡು ಕುಡಿಬೋದು ನೀವು. ಹಾಗೆ ಇದು ಸುಮ್ಮನಿರು ಸ್ವೀಟಿ. ಹಾಗೆ ಇದು ನೀವು ಆಯಿಲೆಲ್ಲ ಇದು ಮಾಡ್ತೀರಲ್ಲ, ಆವಾಗ ಈ ಸೊಪ್ಪನ್ನ ನಾವು ಹೇಗೆ ಕರ್ಬೇವು ಸೊಪ್ಪೆಲ್ಲ ಹಾಕಿ ಕಾಯಿಸ್ಕೊತೀವೋ ಅದೇ ಥರ ಹಾಕ್ಬಿಟ್ಟು ಸಹ ಹೇರ್ ಆಯಿಲ್ನ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಮ್ಮ ಸ್ವೀಟ್ ಇದ್ದಾಳಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಹಾಗೆ ಸಾನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.